ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.
ಮಲೆನಾಡು ಮತ್ತು ಅನಿವಾಸಿ ಮಲೆನಾಡಿಗರ ಸೇವಾ ಮನೋಭಾವವನ್ನು ಪ್ರತಿಬಿಂಬಿಸುವ ಮಲ್ನಾಡ್ ಗಲ್ಫ್ ಟ್ರಸ್ಟ್ MGT ಸಂಸ್ಥೆಯ ಕುರಿತು ಮಾತನಾಡಲು ನನಗೆ ಅತ್ಯಂತ ಹೆಮ್ಮೆ ಮತ್ತು ಸಂತೋಷದ ವಿಷಯ. MGT ಮಲೆನಾಡಿಗರ ಹೆಮ್ಮೆ ಮತ್ತು ಸೇವಾ ಮನೋಭಾವದ ಪ್ರತೀಕ. ಮಲೆನಾಡಿನ ಅನಿವಾಸಿಗರ ಏಕೈಕ ಸಂಘಟನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ MGT ಹಲವಾರು ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಮಾನವೀಯ ಸೇವೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವುದು ನಮ್ಮೆಲ್ಲರಿಗೂ ಅಭಿಮಾನವುಳ್ಳ ವಿಷಯ. MGT ದಶಕದ ಸೇವಾ ಸಾಧನೆಗಳು, ಧಾರ್ಮಿಕ ಮತ್ತು ಶೈಕ್ಷಣಿಕ ಸೇವೆ, ಮಲೆನಾಡಿನ ಮಸೀದಿಗಳಿಗೆ ಪವಿತ್ರ ಕುರಾನ್ ವಿತರಣೆ, ಎಕ್ಸಲೆನ್ಸ್ ಮೆರಿಟ್ ಮತ್ತು ಹಿಲ್ಮ್ ಸ್ಟೈಫಂಡ್ ಎಂಬ ಕಾರ್ಯಕ್ರಮಗಳಡಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು, ಆರೋಗ್ಯ ಮತ್ತು ಮಾನವೀಯ ಸೇವೆ, ಬಡ ರೋಗಿಗಳಿಗೆ ವೈದ್ಯಕೀಯ ನೆರವು, ಯುವಮಿತ್ರ ಅಡಿಯಲ್ಲಿ ವೃತ್ತಿ ಮಾರ್ಗದರ್ಶನ, ಕೋವಿಡ್-19 ಸಹಾಯವಾಣಿ, ಕೋವಿಡ್ ಕಿಟ್ ವಿತರಣೆ ಮತ್ತು ಮೃತರ ಅಂತ್ಯಕ್ರಿಯೆಗೆ ಸಹಾಯ, ರಕ್ತದಾನ ಶಿಬಿರಗಳು, ಸಾಮಾಜಿಕ ಸೇವಾ ಕಾರ್ಯಗಳು. ಶಿವಮೊಗ್ಗ, ಹಾಸನ, ಕೊಡಗು, ಚಿಕ್ಕಮಗಳೂರು ಸೇರಿದಂತೆ 2459 ರಮಾದಾನ್ ಪಡಿತರ ಕಿಟ್ ವಿತರಣೆ, ಪ್ರಕೃತಿ ವಿಕೋಪ ಪರಿಹಾರಕ್ಕೆ ನೆರವು, ಗಲ್ಫ್ನಲ್ಲಿರುವ ಅನಿವಾಸಿ ಭಾರತೀಯರಿಗೆ ಕಾನೂನು ಮತ್ತು ಆರ್ಥಿಕ ನೆರವು, ನಾಗರಿಕ ಸೇವಾ ಹುದ್ದೆಗಳ ಪರೀಕ್ಷಾರ್ಥಿಗಳಿಗೆ ತರಬೇತಿ, ಸಾಂಸ್ಕೃತಿಕ ಮತ್ತು ಸಮ್ಮಿಲನ ಕಾರ್ಯಕ್ರಮ, ಮಲೆನಾಡ ಸಂಗಮ ಹೆಸರಿನಲ್ಲಿ ಅನಿವಾಸಿ ಮಲೆನಾಡಿಗರ ಸಮ್ಮಿಲನ. ಈ 10 ವರ್ಷಗಳ ಸೇವಾ ಪಯಣದಲ್ಲಿ MGT ತನ್ನ ಹಾದಿಯನ್ನು ಸ್ಪಷ್ಟವಾಗಿ ಗುರುತಿಸಿಕೊಂಡಿದೆ. ಈ ಸಂಸ್ಥೆಯು ಅನೇಕ ಜನರ ಜೀವನದಲ್ಲಿ ಬದಲಾವಣೆ ತಂದಿದ್ದು, ಮುಂದಿನ ದಿನಗಳಲ್ಲೂ ಹೀಗೆಯೇ ಸೇವೆಯಲ್ಲಿ ಮುಂದುವರೆಯಲಿ ಎಂದು ಆಶಿಸೋಣ. ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.